ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದ ಆವರಣದಲ್ಲಿ ಬೆಂಗಳೂರು ನಗರ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಸಹಯೋಗದಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮತ್ತು ಸರ್ಕಾರದ ವಿವಿಧ ಯೋಜನೆಗಳ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಜನಸ್ಪಂದನ ಮತ್ತು ಸರ್ಕಾರದ ವಿವಿಧ ಯೋಜನೆಗಳ ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮಕ್ಕೆ ಶಾಸಕ ಬಿ. ಶಿವಣ್ಣರವರು ಚಾಲನೆ ನೀಡಿ ನಂತರ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ವಿವಿಧ ಯೋಜನೆಗಳ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದರು. ಇನ್ನು ಜನಸ್ಪಂದನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆನೇಕಲ್ ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್ರವರು ವಹಿಸಿದ್ದರು. ಇನ್ನು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಇಲಾಖೆ ಅಧಿಕಾರಿಗಳು ತಮ್ಮ ಇಲಾಖೆಯಲ್ಲಿ ದೊರೆಯುವಂತಹ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಇಒ ಮಂಜುನಾಥ್, ಆನೇಕಲ್ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಸುಧಾ ನಿರಂಜನ್, ಉಪಾಧ್ಯಕ್ಷೆ ಭುವನ ದಿನೇಶ್, ಶಾಂತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮದನ್, ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅನುಪಮಾ ನಾರಾಯಣ್, ಮಾಜಿ ಅಧ್ಯಕ್ಷ ಬಿ ರಾಜೇಶ್, ಮುಖಂಡರಾದ ಗೋಪಾಲ್, ಸಿಡಿಹೊಸಕೋಟೆ ಚಿನ್ನಪ್ಪ, ಆನೇಕಲ್ ಪುರಸಭೆ ಸದಸ್ಯರಾದ ಪದ್ಮನಾಭ್, ಏರ್ಟೆಲ್ ಸುರೇಶ್ ಕುಮಾರ್, ರಾಜೇಂದ್ರ ಪ್ರಸಾದ್ ಮತ್ತು ಪುರಸಭೆ ಸದಸ್ಯರು, ಕಂದಾಯ ಅಧಿಕಾರಿಗಳು, ನಗರಸಭೆ ಮತ್ತು ಪುರಸಭೆ ಅಧಿಕಾರಿಗಳು ಹಾಗೂ ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ಈ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರು ಹಾಕೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂಥ ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಅವರು ಕೂಡ ರಾಜಪ್ಪ ಸರ್ ಮತ್ತು
4-5 ವರ್ಷಗಳಿಂದ ಇಂಥ ಅರ್ಜಿಗಳನ್ನು ಹಾಕಿ ಫಲಾನುಭವಿಗಳು ಸರ್ಕಾರಕ್ಕೆ ಫೀಯನ್ನು ಕಟ್ಟದೆ ಬಾಕಿ ಉಳಿದಿತ್ತು. ಅಂಥ ಒಂದು ವಿಷಯವನ್ನು ಸಂಬಂಧಪಟ್ಟ ಫಲಾನುಭವಿಗಳಿಗೆ ಮನವೊಲಿಸಿ ಅವರಿಗೆ ಸರ್ಕಾರಕ್ಕೆ ತುಂಬುವಂಥ ಒಂದು ಫೀಯನ್ನು ತುಂಬಿಸಿ ಇವತ್ತು ನಾವು ಆನೇಕಲ್ ತಾಲೂಕಿನಲ್ಲಿ 274 ಹಕ್ಕುಪತ್ರಗಳನ್ನು ರೆಡಿ ಮಾಡಿದ್ದೇವೆ. ಸೊ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತಂದರೆ ಸರ್ಕಾರದ ಯೋಜನೆಗಳನ್ನು ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ತಲುಪುವುದು ಹಾಗೂ ಸಾರ್ವಜನಿಕರಿಗೆ ಪ್ರತಿಯೊಂದು ಸರ್ಕಾರದ ಯೋಜನೆಗಳನ್ನು ತಲುಪಿಸುವ ಕೆಲಸ ನೆರವೇರಿಸುವುದೇ ಅಧಿಕಾರಿಗಳ ಒಂದು ಮುಖ್ಯ ಉದ್ದೇಶ ಹಾಗೂ ಜನಪ್ರತಿನಿಧಿಗಳ ಒಂದು ಮುಖ್ಯ ಉದ್ದೇಶ ಆಗಿರುತ್ತದೆ. ಸೊ ಈ ವೇದಿಕೆ ಮೇಲಿದ್ದಂಥ ಆನೇಕಲ್ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಮಸ್ತ ಪ್ರತಿನಿಧಿಗಳಿಗೆ ತಾಲೂಕಾಡಳಿತದ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ ಹಾಗೂ ಧನ್ಯವಾದಗಳು ತಿಳಿಸುತ್ತೇನೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಆನೇಕಲ್ ತಾಲೂಕಿನ ಎಲ್ಲ ಮಾಧ್ಯಮ ಮಿತ್ರರಿಗೂ ಸಹ ನಾನು ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ದಲ್ಲಿ ಮುಖ್ಯವಾಗಿ ಸಾರ್ವಜನಿಕರು ಸಹ ಮಾನ್ಯ ಶಾಸಕರಿಗೆ ಅಹವಾಲನ್ನು ಕೊಡಬಹುದು, ತಮ್ಮ ದೂರುಗಳನ್ನು ಕೊಡಬಹುದು. ಬೇರೆ ಬೇರೆ ಇಲಾಖೆಯಲ್ಲಿ ತಮ್ಮ ಕೆಲಸವನ್ನು ಆಗದೆ ವಿಳಂಬವಾಗುತ್ತಿರುವುದನ್ನು ಮಾನ್ಯ ಶಾಸಕರ ಗಮನಕ್ಕೆ ತಂದರೆ ಇಲ್ಲೇ ಎಲ್ಲ ಸಂಬಂಧಪಟ್ಟ ತಾಲೂಕಾ ಮಟ್ಟದ ಅಧಿಕಾರಿಗಳಿದ್ದಾರೆ. ಆ ಅರ್ಜಿಗಳನ್ನು ತಕ್ಷಣವೇ ಇಲ್ಲೇ ವಿಲೇವಾರಿ ಮಾಡಿ ಕಾನೂನಾತ್ಮಕ ಇದ್ದಂಥ ಅರ್ಜಿಗಳಿಗೆ ಪರಿಹಾರ ನೀಡುವ ಕೆಲಸವನ್ನು ತಾಲೂಕಾಡಳಿತ ನೆರವೇರಿಸುತ್ತದೆ ಅಂತ ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಸಾರ್ವಜನಿಕರಿಗೂ, ಮಾಧ್ಯಮ ಮಿತ್ರರಿಗೂ ಹಾಗೂ ವೇದಿಕೆ ಮೇಲಿದ್ದಂಥ ಎಲ್ಲ ಜನಪ್ರತಿನಿಧಿಗಳಿಗೂ ಹಾಗೂ ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿ ವೃಂದವರಿಗೆ ಸ್ವಾಗತವನ್ನು ತಿಳಿಸುತ್ತಾ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ.
ಇದು ಒಂದು ವಿಶೇಷವಾದಂಥ ದಿನ. ಯಾಕೆ ಅಂತ ಹೇಳಿದ್ರೆ, ಸುಮಾರು ದಿನ ಪಾಪ ನಮಗೆ ಹಕ್ಕುಪತ್ರ ಇಲ್ಲ, ಹಕ್ಕುಪತ್ರ ಇಲ್ಲ, ಹಕ್ಕುಪತ್ರ ಇಲ್ಲ, ಒಂದು ನೆಲೆಯನ್ನು ಕಂಡ್ಕೊಂಡಿದ್ದೀವಿ, ಅದಕ್ಕೆ ನಮಗೆ ಹಕ್ಕುಪತ್ರ ಕೊಡಿ ಅಂತೇಳಿ ಸುಮಾರು ದಿವಸದಿಂದ ಪಾಪ ಸುಮಾರು ಜನ ನಮಗೆ ಹೇಳ್ತಾ ಇದ್ರು. ಅದನ್ನು ಕೆಲವೇ ದಿನಗಳಲ್ಲಿ ಕೊಡ್ತೀವಿ ಅಂತೇಳಿ ಕೂಡ ನಾವು ಭರವಸೆಯನ್ನು ಕೂಡ ಕೊಟ್ಟಿದ್ದೀವಿ. ಹಕ್ಕುಪತ್ರ ಇವತ್ತು ವಿತರಣೆಯನ್ನು ಸುಮಾರು 275 ಜನಕ್ಕೆ ಹಕ್ಕುಪತ್ರ ಕೊಡುವಂಥ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಹಕ್ಕುಪತ್ರ ಹಿಂದಿನ ಸರ್ಕಾರ ಇದ್ದಾಗ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಆಗಿನ ಸಚಿವರಾಗಿದ್ದಂಥ ಕಾಗೋಡು ತಿಮ್ಮಪ್ಪನವರು ಕಂದಾಯ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಕೂಡ ಸುಮಾರು ಒಂದು 6,000 ಹಕ್ಕುಪತ್ರಗಳನ್ನು ನಾನೇ ಗ್ರಾಮ ಗ್ರಾಮಗಳಿಗೂ ಹೋಗಿ 94 CC ಅಡಿನಲ್ಲಿ ಹಕ್ಕುಪತ್ರಗಳನ್ನು ಕೊಟ್ಟಿದ್ದೇವೆ. ಅದು ಕೆಲವು ಕಡೆಗೆ ಈಗ ರಿಜಿಸ್ಟ್ರೇಷನ್ಸು ಆಗ್ತಾ ಇದ್ದಾವೆ. ಮತ್ತು ಎಲ್ಲೆಲ್ಲಿ ಪೆಂಡಿಂಗ್ ಇದ್ದಾವೆ ಹಳೆ ರಿಜಿಸ್ಟ್ರೇಷನ್ ಆಗ್ದಿರ ಅವೆಲ್ಲನೂ ಕೂಡ ಮೊನ್ನೆ ತಹಸೀಲ್ದಾರ್ ಅವರು ಎಲ್ಲರೂ ಕೂಡ ರೆವಿನ್ಯೂ ಇನ್ಸ್ಪೆಕ್ಟರ್, ರೆವಿನ್ಯೂ ಸೆಕ್ರೆಟರಿಗಳಿಗೆ ನೇಮಕ ಮಾಡಿ ಒಂದೇ ಒಂದು ಹಕ್ಕುಪತ್ರ ಕೂಡ ಮಿಸ್ ಆಗಬಾರ್ದು. ಅವರಿಗೆ ರಿಜಿಸ್ಟ್ರೇಷನ್ ಮಾಡಿ ಅವರಿಗೆ ಖಾತೆಗಳು ಮಾಡಿ ಅವರ ಹೆಸರಿಗೆ ನೋಂದಾವಣಿ ಕೊಟ್ಟು ಅವರ ಬದುಕನ್ನು ಸುಲಲಿತವಾಗಿ ನಡೆಯುವಂಥ ರೀತಿಯಲ್ಲಿ ಕಾರ್ಯೋನ್ಮುಖರಾಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಹಕ್ಕುಪತ್ರ ಇಲ್ಲಿ ಪಾಪ ಬಂದಿರ್ತಕ್ಕಂಥವ್ರು ಯಾರು ಕೂಡ ಮನೆ ಇದ್ದಿರ್ತಕ್ಕಂಥವ್ರು, ಸರ್ಕಾರಿ ಜಾಗದಲ್ಲಿ ಏನೋ ಇವತ್ತಲ್ಲ ನಾಳೆ ನಮ್ಗೆ ಏನಾದ್ರು ಅನುಕೂಲ ಆಗುತ್ತೆ ಅಂತೇಳಿ ಮನೆಯನ್ನ ಕಟ್ಕೊಂಡು ಅದಕ್ಕೆ ಹಕ್ಕುಪತ್ರ ಸಿಗ್ದಿರ ಇದ್ದಂಥವ್ರು ಇವತ್ತೆಲ್ಲರೂ ಕೂಡ ತಾವೆಲ್ಲರೂ ಕೂಡ ಬಂದಿದ್ದಾರೆ. ಹಿಂದಿನ ದಿನಗಳಲ್ಲಿ 2013-14ರಲ್ಲಿ ಕೂಡ ಸುಮಾರು ಒಂದು 5-6 ಸಾವಿರ ಹಕ್ಕುಪತ್ರಗಿನ್ನೂ ಜಾಸ್ತಿನೇ ನಾವು ಪ್ರತಿ ಗ್ರಾಮಗಳಿಗೂ ಕೂಡ ಹೋಗಿ ನಾವೇ ಶಾಸಕರ ನಡಿಗೆ ಹಳ್ಳಿ ಕಡೆಗೆ ಅನ್ನುವಂಥ ಕಾರ್ಯಕ್ರಮದ ಮುಖಾಂತರ ಅಲ್ಲಿ ಯಾವ ಗ್ರಾಮದಲ್ಲಿ ಸರ್ಕಾರದ ಕಾರ್ಯಕ್ರಮಗಳು ಇವತ್ತು ವಿಡೋ ಪೆನ್ಷನ್ ಇರ್ಬೋದು, ಓಲ್ಡ್ ಏಜ್ ಪೆನ್ಷನ್ ಇರ್ಬೋದು, ಯಾರ್ಯಾರಿಗೆ ರೇಷನ್ ಕಾರ್ಡ್ ಇರಲಿಲ್ಲ ಅವರಿಗೆ ರೇಷನ್ ಕಾರ್ಡ್ ಕೊಡುವಂಥದ್ದು ಇರ್ಬೋದು, ಮತ್ತು ಹಕ್ಕುಪತ್ರ ಕೊಡೋದಿರ್ಬೋದು, ವಿವಿಧ ರೀತಿಯ ಸೌಲಭ್ಯಗಳು ನಮ್ಮ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ಕೊಡುವಂಥ ಕಾರ್ಯಕ್ರಮಗಳು ಹಮ್ಮಿಕೊಂಡು ಆ ಕಾರ್ಯಕ್ರಮದ ಮುಖಾಂತರ ಎಲ್ಲ ಸೌಲಭ್ಯಗಳನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ.
ಕಳೆದ 2013ರಿಂದ 18ರವರೆಗೂ ಸುಮಾರು ಒಂದು 7,000 ಹಕ್ಕುಪತ್ರಗಳು ಕೊಟ್ಟಿದ್ವಿ 94 CCನಲ್ಲಿ. ಮತ್ತು ಕೆಲವೊಂದು ಕಡೆ ಅದು ರಿಜಿಸ್ಟ್ರೇಷನಲ್ಲಿ ಆಗಿರಲಿಲ್ಲ, ಅವೆಲ್ಲನೂ ಕೂಡ ರಿಜಿಸ್ಟ್ರೇಷನ್ಸ್ ಎಲ್ಲ ಮಾಡಿ ಅದು ನಡೀತಾ ಇದೆ ಪ್ರೋಗ್ರೆಸ್ಸು. ಮತ್ತು ಇನ್ನೂ ಒಂದಷ್ಟು ಕೆಲವು ಪೆಂಡಿಂಗ್ ಇತ್ತು. ಆ ಪೆಂಡಿಂಗ್ ಇದ್ದಿದ್ದು ಸುಮಾರು ಒಂದು 5-6 ಸಾವಿರ ರಿಜೆಕ್ಟ್ ಆಗಿದೆ. ಮತ್ತು 275 ರೆಡಿಯಾಗಿತ್ತು. ಸುಮಾರು ಊರುಗಳಲ್ಲಿ 1, 2, 3 ಈ ಥರ ಪ್ರಾಬ್ಲಮ್ ಇದ್ದಿದ್ದೆಲ್ಲ ಸಾಲ್ವ್ ಮಾಡಿ, ಆ ಸಾಲ್ವ್ ಮಾಡಿದ್ದ ಹಕ್ಕುಪತ್ರಗಳನ್ನು ಇವತ್ತು 275 ಹಕ್ಕುಪತ್ರಗಳನ್ನ ಇವತ್ತು ಫಲಾನುಭವಿಗಳಿಗೆ ಕೊಟ್ಟಿದ್ದೀವಿ. ಮತ್ತು ಕೃಷಿ ಇಲಾಖೆಯಿಂದನೂ ಕೂಡ ಅವರು ಕೃಷಿ ಹೊಂಡ ಅದು ಕಾರ್ಯಕ್ರಮ ಅದೊಂದು 5-6 ಜನಕ್ಕೆ ಅದರ ಅನುಕೂಲನೂ ಮಾಡಿದ್ದೀವಿ. ಇದು ಒಟ್ಟಾರೆಯಾಗಿ ಉದ್ದೇಶ ಏನಂತ ಹೇಳಿದ್ರೆ, ಬಡವರು ಪಾಪ ಏನು ಮನೆಗಳು ಕಟ್ಕೊಂಡಿರ್ತಾರೆ, ಅವ್ರಿಗೊಂದು ನೆಲೆ ಆಗಲಿ, ಮತ್ತು ಪರ್ಮನೆಂಟಾಗಿ ಅವರಿಗೆ ಒಂದು ಹಕ್ಕುಪತ್ರ ಸಿಕ್ಕಿದ್ರೆ ಅವರಿಗೆ ಒಂದು ಧೈರ್ಯ ಇರ್ತದೆ, ಯಾವುದೇ ರೀತಿ ಸಮಸ್ಯೆ ಇಲ್ದಂಗೆ ಧೈರ್ಯವಾಗಿ ಬದುಕಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನೀಗಾಗಲೇ ತಹಸೀಲ್ದಾರ್ಗೆಲ್ಲ ಹೇಳಿ ಎಲ್ಲ ಕಡೆಯಿಂದನೂ ಕೂಡ ಯಾರ್ಯಾರು ಆ ಒಂದು 94 CC ಅಡಿನಲ್ಲಿ ಬರ್ತಾರೆ ಅವ್ರಿಗೆ ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ಅವ್ರುಗಳಿಗೆಲ್ಲರೂ ಕೂಡ ಹಕ್ಕುಪತ್ರ ಕೊಡಬೇಕು ಅಂತೇಳಿ ಹೇಳಿದಾಗ ಇದನ್ನೆಲ್ಲ ಸರಿಪಡಿಸಿದ್ದಾರೆ. ಇನ್ನೂ ಕೂಡ ರಿಜೆಕ್ಟ್ ಆಗಿರ್ತಕ್ಕಂಥದ್ದು 500ರಿಂದ 5,000ರಿಂದ 6,000 ಅಪ್ಲಿಕೇಶನ್ಸ್ ಇದ್ದಾವೆ. ಅದನ್ನು ಕೂಡ ಎಲ್ಲ ಪರಿಶೀಲನೆ ಮಾಡಿ, ಮತ್ತೊಮ್ಮೆ ಪರಿಶೀಲನೆ ಮಾಡಿ ಯಾರ್ಯಾರು ನಿಜವಾದಂಥ ಫಲಾನುಭವಿಗಳಿದ್ದಾರೆ, ಕಾನೂನು ಅಡಿನಲ್ಲಿ ಯಾರ್ಯಾರು ಬರ್ತಾರೆ ಅವರಿಗೆಲ್ಲ ಕೊಡೋದಕ್ಕೆ ಈಗಾಗಲೇ ಹೇಳಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಹಕ್ಕುಪತ್ರ ತುಂಬ ಇಂಪಾರ್ಟೆಂಟ್ ಬಡವರಿಗೆ. ಆದ್ದರಿಂದ ಇವತ್ತು ಆ ಕಾರ್ಯಕ್ರಮದ ಮುಖಾಂತರ 275 ಜನ ಕೊಟ್ಟಿದ್ದೀವಿ.
ಸರ್, ಈಗ ಮಹತ್ವಾಕಾಂಕ್ಷಿ ಯೋಜನೆ ಕಾವೇರಿ ನೀರು ಇನ್ನೂ ಹಳ್ಳಿಗಳ ಕಡೆ ಏನೋ ಮುಖ ಮಾಡಿಲ್ಲ ಇನ್ನೂ.
ಇಲ್ಲ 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 ಎಲ್ಲ ಆಗಿದೆ. ಈಗ ನಾವು ಅದು ಡೆಲ್ಲಿಯಿಂದ ಒಂದು ಸಮಸ್ಯೆ ಇದೆ, ಅಲ್ಲಿಂದ ಒಂದು ಅಪ್ರೂವಲ್ ಆಗಬೇಕು. ಆ ಡೆಲ್ಲಿಯಿಂದ ಅಪ್ರೂವಲ್ ಆಗಿ ಬಂದ ತಕ್ಷಣಕ್ಕೇ ಟೆಂಡರ್ ಆಗ್ತದೆ. ಟೆಂಡರ್ ಆದಮೇಲೆ ಆಟೋಮೆಟಿಕ್ಕಾಗಿ ಕೆಲಸ ಪ್ರಾರಂಭ ಆಗ್ತದೆ.
ಸನ್ಮಾನ್ಯ ಶಾಸಕರಾದ ಬಿ ಶಿವಣ್ಣನವರು ಹಕ್ಕುಪತ್ರ ವಿತರಣಾ ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಹಾಗೆ ಜನಸ್ಪಂದನ ಕಾರ್ಯಕ್ರಮನ ಆಯೋಜನೆ ಮಾಡಿದರು. ಆನೇಕಲ್ ಜನತೆ ಈ ಒಂದು ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿಸಲಾಯಿತು. ಹಾಗೆ ಎಲ್ಲ ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡಿಸ್ಕೊಂಡಿದ್ದಾರೆ. ಹಾಗೂ ಎಲ್ಲ ಬಂದಂತಹ ಮುಖ್ಯ ಅಧಿಕಾರಿಗಳು ಹಾಗೂ ಎಲ್ಲ ಜನಪ್ರತಿನಿಧಿಗಳಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಆನೇಕಲ್ ತಾಲೂಕಿನಲ್ಲಿ ಜನಸಂಪರ್ಕ ಸಭೆಯನ್ನು ಮಾನ್ಯ ಶಾಸಕರು ಬಿ ಶಿವಣ್ಣವರ ಅಧ್ಯಕ್ಷತೆಯಲ್ಲಿ ಜರುಗಿಸಲಾಗಿದೆ. ಈಗಾಗಲೇ ತಮಗೆಲ್ಲ ಗೊತ್ತಿರುವ ಹಾಗೆ ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಂಥ 94 CC ಅಡಿಯಲ್ಲಿ ಹಕ್ಕುಪತ್ರಗಳ ವಿತರಣೆಗೆ ಬಾಕಿ ಇರುವಂಥ ಅರ್ಜಿಗಳನ್ನು ಅಂದಾಜು 274 ಹಕ್ಕುಪತ್ರಗಳನ್ನು ಇವತ್ತು ಸಾರ್ವಜನಿಕರಿಗೆ ತಾಲೂಕಾಡಳಿತದ ಪರವಾಗಿ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದೆ. ಮುಂಬರುವ ದಿನಗಳಲ್ಲಿಯೂ ಸಹ ಸದರಿ ಹಕ್ಕುಪತ್ರಗಳನ್ನು ಗ್ರಾಮ ಪಂಚಾಯಿತಿಯಲ್ಲಿ ನಮೂದಿಸುವುದು, ಗ್ರಾಮ ನಮೂನೆ ನಂಬರಲ್ಲಿ ರಿಜಿಸ್ಟರ್ನ ದಾಖಲಿಸಿ ದಸ್ತೂನ್ ಮೂಲಕ ಮತ್ತೊಮ್ಮೆ ಅವರಿಗೆ ಶಾಶ್ವತವಾದ ಹಕ್ಕುಪತ್ರವನ್ನು ನೀಡುವಂಥ ವ್ಯವಸ್ಥೆ ತಾಲೂಕು ಪಂಚಾಯತಿ ಅವರು ನಾವು ಸೇರಿ ಮಾಡ್ತೀವಿ. ಹಾಗೂ ಇನ್ನೂ 5,000 ಹಕ್ಕುಪತ್ರಗಳನ್ನು ಉಳಿದಿದ್ದಾವೆ. ಅವು ಕಾನೂನಾತ್ಮಕ ಕೆಲವೊಂದು ತೊಡಕುಗಳು ಇರುವುದರಿಂದ ಅಂತಹ ಕಾನೂನಾತ್ಮಕ ತೊಡಕುಗಳನ್ನು ಅನುಸರಿಸಿ ಮುಂಬರುವ ದಿನಗಳಲ್ಲಿ ಶಾಸಕರ ನಡೆ ಹಳ್ಳಿ ಕಡೆ ಎನ್ನುವ ಕಾರ್ಯಕ್ರಮವನ್ನು ಆನೇಕಲ್ ತಾಲೂಕಿನಲ್ಲಿ ಹಮ್ಮಿಕೊಂಡು ಪ್ರತಿ ಗ್ರಾಮಕ್ಕೆ ಹೋಗಿ ಸರ್ಕಾರದ ಯೋಜನೆಗಳು ಏನಿದಾವೆ, ಹಕ್ಕುಪತ್ರಗಳಾಗಲಿ, ಸರ್ಕಾರದ ವಿವಿಧ ಯೋಜನೆಗಳು, ಮಾಸಾಸನ ಆಗಲಿ, ಆಮೇಲೆ ಆಶ್ರಯ ಯೋಜನೆ ಹಕ್ಕುಪತ್ರಗಳಾಗಲಿ ಎಲ್ಲವನ್ನು ವಿತರಣೆ ಮಾಡುವಂಥ ಕಾರ್ಯವನ್ನು ತಾಲೂಕು ಆಡಳಿತ ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಕ್ಕೆ.
ಸರ್, ಸಮಂದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮುತ್ಕಟ್ಟಿ ಗ್ರಾಮದಲ್ಲಿ 150ಕ್ಕಿಂತ ಹೆಚ್ಚಿಗೆ ಹಕ್ಕುಪತ್ರಗಳಿಂದ 5 ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದಾರೆ, ಪಟ್ಟಿನೂ ಆಗಿದೆ. ಏನಕ್ಕೆ ಸರ್ ಇನ್ನೂ ಅದು ಸಿದ್ಧಾಗಿಲ್ಲ ಅದು?
ಅದು ಸಮಂದೂರು ಗ್ರಾಮದ 174 ಹಕ್ಕುಪತ್ರಗಳನ್ನು ವಿತರಣೆ ಮಾಡಬೇಕು. ಅದು ಮುಂಚೆ ಆಶ್ರಯ ಯೋಜನೆಗಾಗಿ ಜಮೀನನ್ನು ಮಂಜೂರು ಮಾಡಿತ್ತು. ಈಗ ಸರ್ಕಾರದಿಂದ ಅದನ್ನು ವಾಪಸ್ ಪಡೆದು ತಮ್ಮ 94Cಯಲ್ಲಿ ಹಕ್ಕುಪತ್ರ ಮಂಜೂರು ಮಾಡಲು ಆದೇಶ ಆಗಿದೆ. ಅದನ್ನು ಈಗ ಸ್ಥಳ ಪರಿಶೀಲನೆಗಾಗಿದೆ. ಮುಂದಿನ 15 ದಿನಗಳಲ್ಲಿ ಅದನ್ನು ಕಾನೂನಾತ್ಮಕ ಪರಿಶೀಲನೆ ಮಾಡಿ ಹಕ್ಕುಪತ್ರಗಳ ವಿತರಣೆ ಮಾಡುವಂಥ ಕೆಲಸವನ್ನು ತಾಲೂಕು ಆಡಳಿತ ಮಾಡುತ್ತೆ.
ಸರ್, ಈಗ ಸರ್ಕಾರಿ ಸ್ವಾಮ್ಯದ ರಾಜಕಾಲುವೆಗಳು ಮತ್ತು ತೆರವು ರಾಜಗುಂಟೆಗಳೇನಿದಾವೆ, ಸೊ ಅದು ತೆರವು ಕಾರ್ಯಗಳಾಗ್ತಿಲ್ಲ. ಪ್ರತಿ ಶುಕ್ರವಾರ ಒಂದು ಡ್ರೈವ್ ಇಟ್ಕೊಂತಿದ್ರಿ, ಈಗ ಆಗ್ತಿಲ್ಲ. ಭೂಗಳರು ಜಾಸ್ತಿ ಆಗ್ತಿದ್ದಾರೆ. ಮೊದಲು ವಾರಕ್ಕೊಮ್ಮೆ ತೆರವು ಮಾಡ್ತಾ ಇದ್ವಿ, ಈಗ ಅದು ಏನು ನಡೀತಿಲ್ಲ. ಸೊ ಏನು ಹಿನ್ನಡೆ ಆಗ್ತಿರೋದಕ್ಕೆ ಕಾರಣ
ಇಲ್ಲ, ಇನ್ನು ಈ ವಿಷಯದಲ್ಲಿ ರಾಜ್ಯ ಸರ್ಕಾರದಿಂದನೇ ತಾಂತ್ರಿಕ ಆ್ಯಪನ್ನು ಅಳವಡಿಸಲಾಗಿದೆ. ರಾಜ್ಯ ಸರ್ಕಾರವು ಲ್ಯಾಂಡ್ ಬೀಟ್ ಅಪ್ಲಿಕೇಶನ್ಗಳನ್ನು ಕಾರ್ಯರೂಪಕ್ಕೆ ತಂದಿದ್ದು, ಈಗಾಗಲೇ ನಾವು ಆನೇಕಲ್ ತಾಲೂಕಿನಲ್ಲಿ 5353 ರಾಜ್ಯ ಕಾಲುವೆಗಳು, ಕೆರೆಗಳು, ಕುಂಟೆಗಳನ್ನು ಅಳವಡಿಸಿ 5433 ಅರ್ಜಿ ಸರ್ವೆ ನಂಬರ್ಗಳನ್ನು ಐಡೆಂಟಿಫೈ ಮಾಡಿದ್ದೀವಿ. ಅವುಗಳನ್ನು ತಂತ್ರಾಂಶದಲ್ಲಿ ಅಳವಡಿಸಲಾಗಿದೆ. ಈಗಾಗಲೇ ಪ್ರತಿ ವಾರಕ್ಕೊಮ್ಮೆ ನಾವು ತೆರವುಗೊಳಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಸೊ ಅದರ ವಿವರಣೆ ಏನಿದೆ ಬೇಕಾದ್ರೆ ಮಾಧ್ಯಮ ಗ್ರೂಪಲ್ಲಿ ನಾನು ಹಾಕ್ತೀನಿ.
ಸರ್? ಈಗ ಇನ್ನೊಂದು ಏನಂತಂದ್ರೆ, ಆವಡದನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ ಸರ್ವೆ ನಂಬರ್ 1ರಿಂದ 7ರ ತನಕ 63 ಇರೋವಂಥ ರಾಜಕಾಲುವೆನ ಭೂಗಳರು ಒತ್ತುವರಿ ಮಾಡ್ಕೊಂಡಿದ್ದಾರೆ.
ಇಲ್ಲಿವರೆಗೆ ಎಷ್ಟೆಷ್ಟು ಮಾಡಿದ್ದೀವಿ,
ನಿಮ್ ಗಮನ ಕೊಟ್ಟಿದ್ದಾರೆ, ರಸ್ತೆನೇ ಮಾಡ್ಬಿಟ್ಟಿದ್ದಾರೆ.
ಈಗಾಗಲೇ ಅದನ್ನು ಸ್ಥಳ ತನಿಖೆ ಕೈಗೊಳ್ಳಲಾಗಿದೆ. ಅಲ್ಲಿ ಇರ್ತಕ್ಕಂಥ ರಾಜ್ಯ ಕಾಲುವೆಯಲ್ಲಿ 5 ಗುಂಟೆ ಕ್ಷೇತ್ರವನ್ನು ರಸ್ತೆಯನ್ನು ಆಗಿದೆ ಅಂತ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದನ್ನು ತೆರವುಗೊಳಿಸಲಿಕ್ಕೆ ನಾವು ಸಂಬಂಧಪಟ್ಟ ಕಂದಾಯ ನಿರೀಕ್ಷಕರಿಗೆ ಆದೇಶಿಸಿದ್ದೇವೆ.
ನೀವು ವೀಕ್ಷಣೆ ಮಾಡಿದ್ರ ಸರ್?
ಮಾಡಿ
ಸರ್, ಮೇಲ್ನೋಟಕ್ಕೆ ಅದು ಸರಿ ಇದೆ, ತಪ್ಪಿದೆ ಸರ್ ಅದು?
ಅಲ್ಲ, ಈಗ ರಾಜ್ಯ ಕಾಲುವೆ ಒತ್ತುವರಿ ಅಂದರೆ ಅದು ತಪ್ಪೇ. ಅದು ಯಾರೇ ಮಾಡಲಿ, ಯಾವುದೇ ಆಗಲಿ, ಯಾವ ಉದ್ದೇಶಕ್ಕಾಗಿ ಆಗಲಿ, ರಾಜ್ಯ ಕಾಲುವೆಯಲ್ಲಿ ಕೆರೆಗಳಲ್ಲಿ ಯಾರೇ ಸಾರ್ವಜನಿಕ ಹಿತಕ್ಕಾಗಲಿ ಅಥವಾ ಯಾವುದೇ ಇದಕ್ಕಾಗಲಿ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಅದು ಕಡಾಖಂಡಿತವಾಗಿ ನಿಷ್ಠುರವಾಗಿ ನಾವು ತೆರವುಗೊಳಿಸ್ತೀವಿ.
ಅಲ್ಲಿ ಗ್ರಾಮಸ್ಥರು ಹೇಳ್ತಾರೆ ಅಧಿಕಾರಿಗಳ ಮೇಲೆ ತುಂಬ ಒತ್ತಡ ಇದೆ, ಇದನ್ನ ಪೂರ್ತಿ ಕಂಪ್ಲೀಟ್ ಮಾಡಕ್ ಬಿಡ್ತಾ ಇಲ್ಲ.
ಅದು ಇಲ್ಲ, ಈಗ ಅವ್ರ ಜನರ ಬೇಡಿಕೆ ಇದೆ, ಬಟ್ ಕಾನೂನಾತ್ಮಕ ಏನಿದೆ, ಸಾರ್ವಜನಿಕರನ್ನು ಕಾನೂನಿಗೆ ತಲೆ ಬಾಗಬೇಕು, ಅಧಿಕಾರಿಗಳನ್ನು ನಾವು ಕಾನೂನಿಗೆ ತಲೆ ಬೇಕು, ಕಾನೂನು ಪ್ರಕಾರ ನಾವು ಕ್ರಮ.
ಸರ್?
ಎಲ್ಲ ರಾಜಕಾರಣಿಗಳು ಒತ್ತುವರಿ ಅದೇ ಎಲ್ಲ ಏನೂ ಆಗಿಲ್ಲ. ಈಗ ನಾವು ಹೇಳಿದ್ದೀವಲ್ಲ, ಅಂಕಿ ಅಂಶದಲ್ಲಿ ಸರ್ವೆ ಮಾಡಿ ಹಾಕಿದ್ದೀವಿ. ಒಂದು 200 ಸರ್ವೆ ನಂಬರ್ಗಳು, 200 ಅಂಕಿ ಸಂಖ್ಯೆಯಲ್ಲಿ ಒತ್ತುವರಿ ಆಗಿದೆ. ಅದನ್ನು ಹಂತ ಹಂತವಾಗಿ ನಾವು ಪ್ರೋಗ್ರಾಮ್ ಮಾಡಿದ್ದೀವಿ, ತೆರವುಗೊಳಿಸ್ತೀವಿ.
ಸರ್, ಕೊನೆಯದಾಗಿ ಸರ್, ಲಾಸ್ಟ್ ಟೈಮ್ ಒಂದು 3 ದಿನದ ಹಿಂದೆ ತಾಲೂಕು ಕಚೇರಿಯಲ್ಲಿ ರೆಕಾರ್ಡ್ ರೂಮಲ್ಲಿ ಅನ್ಯ ವ್ಯಕ್ತಿಗಳು ಬಂದು ಅಲ್ಲಿ ರಜಾ ಟೈಮಲ್ಲಿ ಬಾಗಿಲು ಹಾಕ್ಕೊಂಡು ರೆಕಾರ್ಡ್ಸ್ ಚೆಕ್ ಮಾಡೋದು ಈ ಥರ ಎಲ್ಲ ಮಾಡ್ತಾ ಇದ್ರಂತೆ. ಅದ್ರ ಬಗ್ಗೆ ನಿಮ್ಮ ಸ್ಪಷ್ಟನೆ.
ಸೊ ಈಗಾಗಲೇ ಆನೇಕಲ್ ತಾಲೂಕದಲ್ಲಿ ಈ ರಿಕಾರ್ಡ್ ರೂಮಲ್ಲಿ ಹಳೆಯ ದಾಖಲಾತಿಗಳು ಕೊಡೋದು ಭಾಳ ಗೊಂದಲವಾಗಿ ಇದ್ದಿದ್ದಂಥ ವಿಷಯ ತಮಗೂ ಗೊತ್ತಿದೆ ಐತೆ. ನಾವು ಇತ್ತೀಚಿನ ದಿನಗಳಲ್ಲಿ ಯಾವ ರಿಕಾರ್ಡ್ ಸಿಬ್ಬಂದಿಗಳನ್ನು ಬೇರೆ ಕಡೆ ಎಲ್ಲ ವರ್ಗಾವಣೆ ಮಾಡಿ ಹೊಸದಾಗಿ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ಈಗ ಎಲ್ಲ ಸಾರ್ವಜನಿಕರಲ್ಲಿ ತಮ್ಮ ಮೂಲಕ ವಿನಂತಿಸಿಕೊಳ್ಳೋದೇನೆಂದರೆ, ಅರ್ಜಿದಾರರು ಏನು ದಾಖಲೆಗಳು ಬೇಕಾಗಿದ್ದಾವೆ ಸ್ವತಃ ಅರ್ಜಿದಾರರೇ ಬರಬೇಕು, ಅರ್ಜಿ ಜೊತೆ ಅವರ ಆಧಾರ್ ಕಾರ್ಡನ್ನು ಸಲ್ಲಿಸಬೇಕು. ನನ್ನ ದಾಖಲೆಗಳನ್ನು ಇನ್ನೊಬ್ಬನಿಗೆ ತಗೊಳ್ಳೋಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಅಲ್ಲ ಸರ್, ನಮ್ಮ ಸ್ಪಷ್ಟೀಕರಣ
ಅದನ್ನು ನಾನು ಕೊಡ್ತಾ ಇದ್ದೀನಿ. ಸೊ ಅದನ್ನು ಫಸ್ಟ್ ಸಾರ್ವಜನಿಕರು ಅದನ್ನು ತಿಳ್ಕೊಂಡ್ರೆ ಆ ನಿಟ್ಟಿನಲ್ಲಿ ನಾವು ಕಾನೂನಾತ್ಮಕವಾದಂಥ ಕ್ರಮ ಕೈಗೊಳ್ಳಲಿಕ್ಕೆ ಬರ್ತದೆ. ಆಪ್ರೇಟರ್ ಯಾರು ನಾಡ ಕಾರ್ಯಾಲಯ ಆಪ್ರೇಟರ್ ಯಾರು ಅಭಿಲೇಖಾಲಯದಲ್ಲಿ ಹೋಗಿದ್ದಾರೆ ಅಂತ ವಿಡಿಯೋ ಮೂಲಕ ತಿಳಿದು ಬಂದಿದೆ. ಅದನ್ನು ನಾನು ಪರಿಶೀಲಿಸಿ ಕಾನೂನಾತ್ಮಕ ಕ್ರಮ ಕೈಗೊಳ್ತೀನಿ.
ಇಂದು ಮಾನ್ಯ ಸಚಿವರ ನೇತೃತ್ವದಲ್ಲಿ, ಮಾನ್ಯ ಶಾಸಕರ ನೇತೃತ್ವದಲ್ಲಿ ಏನು ಬಹು ವರ್ಷಗಳಿಂದ ಬಾಕಿ ಇದ್ದಂತಹ ಸುಮಾರು 270 ಜನರಿಗೆ 94C ಅಡಿಯಲ್ಲಿ ಹಕ್ಕುಪತ್ರಗಳನ್ನು ವಿತರಿಸಿದ್ದಾರೆ. ಆ ವಿತರಿಸಿರುವಂಥ ಎಲ್ಲರಿಗೂ ಸಹ ಇವತ್ತೇ ಅಥವಾ ನಾಳೆ ಒಳಗಾಗಿ ಆ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಈ ಸೊತ್ತಿಗೆ ಒಂದು ಅರ್ಜಿಯನ್ನು ಕೊಡೋದು ಕೂಡ ಸಲ್ಲಿಸಿದ್ದೀವಿ. ಅವರು ಅರ್ಜಿ ಸಲ್ಲಿಸಿದಲ್ಲಿ ಅವರಿಗೆ ನೆಕ್ಸ್ಟು ನಮ್ಮ ಪಂಚಾಯತಿಯಿಂದ ಒಂದು ಈ ದಾಖಲಾತಿ, ಈ ಸ್ವತ್ತು ಖಾತೆಯನ್ನು ಮಾಡಿಕೊಟ್ಟು ಆ ಒಂದು ಈ ದಾಖಲಾತಿಯನ್ನು ಮಾಡಿಕೊಳ್ಳೋ ಮುಖಾಂತರ ಅವರ ಆಸ್ತಿಗೆ ಒಂದು ಪರ್ಮನೆಂಟ್ ದಾಖಲಾತಿಯನ್ನು ಮಾಡಿಕೊಡೋ ಒಂದು ಪ್ರಕ್ರಿಯೆಯನ್ನು ನಾವು ಮಾಡ್ತಾಯಿದ್ವಿ. ಹಾಗಾಗಿ ತಮ್ಮ ಮೂಲಕ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಯಾರು ಏನು 94C ಅಡಿಯಲ್ಲಿ ಹಕ್ಕುಪತ್ರಗಳನ್ನು ಪಡೆದಿದ್ದಾರೋ ಅವರೆಲ್ಲರೂ ಸಹ ನಾಳೆ ಅವರು ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿಗೆ ಒಂದು ಅರ್ಜಿ ಸಲ್ಲಿಸೋದ್ರ ಮುಖಾಂತರ ಅವ್ರದ್ದೊಂದು ಆಧಾರ್ ಕಾರ್ಡು, ಆಮೇಲೆ ಒಂದು ಫೋಟೋ, ಮನೆದೊಂದು ಫೋಟೋ, ಒಂದು ಅರ್ಜಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ, ಹಕ್ಕುಪತ್ರ ಕೊಟ್ಟಿರೋ ನಕಲು ಪತ್ತಿಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಅವರೆಲ್ಲರಿಗೂ ಸಹ ನಾವು ನಿಗದಿತ ಸಮಯದ ಒಳಗಾಗಿ ಏನೋ ಈ ಖಾತವನ್ನು ಮಾಡಿಕೊಡುವಂಥ ಒಂದು ಪ್ರಕ್ರಿಯೆಯನ್ನು ಚಾಲನೆ ನೀಡ್ತಿದ್ದೀವಿ. ಇದನ್ನು ತಾವೆಲ್ಲರಿಗೂ
ಪಂಚತಂತ್ರಲ್ಲೂ ಕೂಡ 2.0 ಕೂಡ ಈ ಖಾತೆಗಳು ಮಾಡೋದು ಕೂಡ ಒಂದು
ಹೌದು, ಇಲ್ಲ ಇವಾಗ ಪ್ರಾಬ್ಲಮ್ ಇತ್ತು, ಇಷ್ಟು ದಿವಸ ಪ್ರಾಬ್ಲಮ್ ಇತ್ತು, ಒಂದು ವಾರದಿಂದ ಏನಾಗಿದೆ ಆ ಪ್ರಾಬ್ಲಮ್ ರಿಸಾಲ್ವ್ ಆಗಿದೆ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವರೆಲ್ಲರೂ ಸಹ ಇವರು ಪ್ಲಸ್ ಆಮೇಲೆ ಗ್ರಾಮ ಠಾಣದಲ್ಲಿರುವಂಥವ್ರು ಕೂಡ ಇವಾಗ ಖಾತೆಯನ್ನು ಅಪ್ಲೈ ಮಾಡಿ ಖಾತೆಯನ್ನು ಮಾಡಿಸ್ಕೊಳ್ಳೋಕೆ ಅವಕಾಶ ಇದೆ.
ಸರ್, ಮುತ್ತುಗಟ್ಟಿ ಗ್ರಾಮದಲ್ಲಿ ಹಕ್ಕುಪತ್ರಗಳು ಸುಮಾರು 150 ತನಕ ಹಕ್ಕುಪತ್ರ ಕೊಡಬೇಕು, ಏನಕ್ಕೆ ಪೆಂಡಿಂಗ್ ಇದೆ?
ಹೌದು, ಇವಾಗ ಆನಂದ್ ಅವರು ಅವಲೇ ಜಸ್ಟು MLA sir ಹತ್ರ ಕೂಡ ಅದು ಡಿಸ್ಕಸ್ ಮಾಡಿದ್ರು.
5 ವರ್ಷದಿಂದ.
ಅದನ್ನು ಅಲ್ಲಿ ಇಶ್ಯೂ ಇದ್ದಿದ್ದು ಮೊದಲು ಆಶ್ರಯಕ್ಕೆ ರಿಸರ್ವ್ ಆಗಿತ್ತು, ಅದನ್ನು ಕ್ಯಾನ್ಸಲ್ ಮಾಡಿ ಮತ್ತೆ 94C ಕೊಡೋಕ್ಕೆ ಇದು ಮಾಡಿದ್ದಾರೆ. ಮಾನ್ಯ ಶಾಸಕರು ಕೂಡ ಸಂಬಂಧಪಟ್ಟಂಥ ಇಲಾಖೆಯವರಿಗೆ ತಿಳಿಸಿ ಒಂದು ವಾರದೊಳಗಡೆ 155 ಜನಕ್ಕೂ 94C ಹಕ್ಕುಪತ್ರ ಕೊಡಬೇಕು ಅಂತ ಬಿಟ್ಟು ಹೇಳಿದ್ದಾರೆ. ಕಟ್ಕೊಂಡಿರೋಂಥ ಮನೆಗಳಿಗೆ ಅವು ಕೊಟ್ಟು ನೆಕ್ಸ್ಟು ಅಲ್ಲೇ ಒಂದು ಪ್ರೋಗ್ರಾಮ್ ಮಾಡಿ ಹಕ್ಕುಪತ್ರವನ್ನು ಇಶ್ಯೂ ಮಾಡೋದಕ್ಕೆ ಮಾಡಿದ್ದೀವಿ.
Okay, thank you sir.
Thank you.
ಇನ್ನೊಂದು PDO Chandrappa ಅವರು ಸರ್, ಯಾವ ಖಾತೆಗಳು ಸರ್ಕಾರಕ್ಕೆ ಗಮನಕ್ಕೆ ಬರ್ದಂಗೆ ಉಂಡೆ ಖಾತೆಗಳನ್ನೆಲ್ಲ ಈ ಖಾತೆಗಳು ಮಾಡ್ತಾ ಇದ್ದಾರೆ.
ಹಾಂ ಹಾಂ, ಇವಾಗ ಆನಂದ್ ಜಸ್ಟ್ ಇವಾಗ ತಾನೇ ನೀವು ಒಂದು ದೂರು ಕೊಟ್ಟಿದ್ದೀರಾ, ಇದು ಸಮಗ್ರವಾಗಿ ಅಲ್ಲ, ಇವಾಗ ನೀವು ಇದು ಸಂಬಂಧಪಟ್ಟಂತೆ ಇವಾಗ ದೂರು ಕೊಟ್ಟಿದ್ದೀರಾ, ಇದನ್ನ ಪರಿಶೀಲನೆ ಮಾಡಿ ನೀವು ಇವತ್ತಿನ ಒಂದು ವಾರದೊಳಗಡೆ ನಾನು ರಿಪೋರ್ಟ್ ಕೊಡ್ತೀನಿ.
ಹಸಿರು ವಲಯಗಳೆಲ್ಲನೂ
Will initiate action.
Okay.